ನಮಸ್ಕಾರ ರೀ, ಬರ್ರಿ ಇವತ್ತು ಭಾಳ ಸಿಂಪಲ್ಲಾಗಿ ಎರಡು ಥರ ಮಸಾಲ ಮಖಾನ ಮಾಡೋದು ತೋರಿಸ್ತೀನಂತ್ರಿ. ಈಗ ಮಖಾನ ನಮ್ಮ ಹೆಲ್ತ್ ಸಲಕ ಭಾಳ ಚಲೋ ಅಂತ ಎಲ್ಲರಿಗೂ ಗೊತ್ತೇ ಅದ ರೀ. ನಡೀರಿ ಮತ್ತು ಹೆಂಗೆ ಮಾಡ್ಬೇಕಂತ ತೋರಿಸ್ತೀನಿ ರೀ. ಈಗ ಒಂದು ಪ್ಯಾನಿನಾಗ ಏನು ಮಾಡೀನಿ ರೀ, ಇಲ್ಲಿ ಬೆಣ್ಣೆ ಹಾಕೀನಿ ರೀ ನಾ ಇಲ್ಲಿ. ಇದು ಮನೆಯಾಗೆ ಮಾಡಿದ ಬೆಣ್ಣೆ ಅದ, ನೀವು ಯಾವ್ದಾರ ತಗೋರಿ ನಡೀತದ್ರಿ. ಈಗ ನೋಡ್ರಿ, ಎಲ್ಲ ಮಖಾನಗಳಿಗೆ ಇದ್ರಾಗ ಹಾಕ್ಬಿಡ್ತೀನಂತ. ಮತ್ತೀಗ ಲೋ ಮೀಡಿಯಮ್ ಉರಿನಾಗ ಇವಕ್ಕೆ ಹಿಂಗೆ ಮಿಕ್ಸ್ ಮಾಡ್ಕೋತಾ ಮಾಡ್ಕೋತಾ ಹುರಿಬೇಕಾಗ್ತದ್ರಿ. ಪೂರ್ತಿ ಕ್ರಿಸ್ಪಿ ಆಗ್ಬೇಕ್ರಿ, ಅಲ್ಲಿನ ತನಕ ನಾವು ಹುರಿಬೇಕಾಗ್ತದ. ನೋಡ್ರಿ, ಸ್ವಲ್ಪ ಬಣ್ಣನೂ ಇಲ್ಲಿ ಬದಲಾಸ್ಲತ್ತದ. ಹಿಂಗೆ ಮುಟ್ಟಿ ನೋಡಿದ್ರೆ ಸೌಂಡ್ ಬರ್ಬೇಕ್ರಿ ಕೊರಕ್ಕಂತ, ಅಲ್ಲಿನ ತನಕ ನಾವು ಹುರ್ಕೋಬೇಕಾಗ್ತದ. ಈಗ ಇದ್ರ ಸಲಕ ಒಂದು ಮಸಾಲ ರೆಡಿ ಮಾಡ್ಕೊಳಮಂತ್ರಿ. ಒಂದು ಪ್ಲೇಟ್ನಾಗ ಇಲ್ಲಿ ಉಪ್ಪು ತೊಗೊಂಡೀನಿ ನಾ, ಹಾಗೆ ಬ್ಲ್ಯಾಕ್ ಸಾಲ್ಟ್ ಹಾಕೊಂಡಿನಿ, ಮತ್ತು ಕೆಂಪು ಖಾರದ ಪುಡಿ, ಸ್ವಲ್ಪ ಚಾಟ್ ಮಸಾಲ, ಹಾಗೆ ಇಲ್ಲಿ ಕರಿ ಮೆಣಸಿನ ಪುಡಿ ಮತ್ತು ಸ್ವಲ್ಪ ಹಿಂಗೆ ಹಾಕಿ ಎಲ್ಲ ಕಲಸ್ಕೊತೀನಂತ್ರಿ. ಇದು ಮಸಾಲ ಫ್ಲೇವರ್ದು ಮಾಡ್ಲತ್ತೀನಿ ರೀ. ಫಸ್ಟಿಗೆ ಅದು ತೋರಿಸಿ ಆಮೇಲೆ ಲೆಮನ್ ಫ್ಲೇವರ್ದು ತೋರಿಸ್ತೀನಂತ. ಈಗ ಈ ಹುರಿದಿಟ್ಟಿದ್ದ ಮಖಾನಗಳೇನವಲ್ರಿ, ಇದ್ರಾಗಿಂದು ಅರ್ಧ ಮಖಾನ ಬಳಸ್ಕೊಳಮಂತ. ಅದಕ್ಕೆ ಏನು ಮಾಡ್ತೀನಿ ರೀ, ಒಂದು ಪ್ಯಾನ್ನಾಗ ಮತ್ತು ಬೆಣ್ಣೆ ಹಾಕೀನಿ ರೀ. ಬೆಣ್ಣೆ ಕರ್ಗದ ಮೇಲೆ ಈಗ ನಾವೇನು ಮಿಕ್ಸ್ ಮಾಡಿಟ್ಟಿದ್ದೇವಲ್ರಿ ಮಸಾಲ, ಅದು ಇದ್ರಾಗ ಸೇರಿಸ್ಬಿಡ್ತೀನಂತ. ಪೂರ್ತಿ ಸಣ್ಣ ಉರಿನಾಗ ಹಿಂಗೆ ಈ ಬೆಣ್ಣೆದಾಗ ಈ ಮಸಾಲೆಗೆ ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ಹೊತ್ತು ಏನು ಹುರಿಲಕ್ಕ ಹೋಗಬಾರ್ದು. ಈಗ ಅರ್ಧ ಮಖಾನಗಳೇನು ಮಾಡ್ತೀನಿ ರೀ, ಇದ್ರಾಗ ಸೇರಿಸ್ಬಿಡ್ತೀನಂತ್ರಿ. ಇನ್ನು ಅರ್ಧ ಹಾಗೆ ತೆಗೆದಿಟ್ಬಿಡ್ತೀನಿ. ಮತ್ತು ಆಲ್ರೆಡಿ ಚಲೋ ಫ್ರೈ ಆಗ್ಯಾವ್ರಿ, ಹೀಗಾಗಿ ಜಾಸ್ತಿ ಏನು ಹುರ್ಕೊಳ್ಳೋದು ಬೇಕಾಗಲ್ಲ. ಚಲೋ ಇದು ಮಸಾಲೆ ಎಲ್ಲ ಈ ಮಖಾನಗಳಿಗೆ ಹತ್ತರ ಸಾಕ್ರಿ, ರೆಡಿ ಆಗಿಬಿರ್ತಾವ ನಮ್ಮದು ಮಸಾಲ ಮಖಾನ. ಇಲ್ಲಿ ನೋಡ್ರಿ, ಫಸ್ಟ್ ಮಸಾಲ ಮಖಾನ ರೆಡಿ ರೀ. ಈಗ ನೆಕ್ಸ್ಟ್ ನೋಡ್ರಿ, ನಾ ಇಲ್ಲಿ ಲೆಮನ್ ಫ್ಲೇವರ್ಡ್ ಮಸಾಲ ಮಖಾನ ಮಾಡೋದು ತೋರಿಸ್ತೀನಂತ. ಅದಕ್ಕೆ ಒಂದಿಷ್ಟು ಬೆಣ್ಣೆ ಹಾಕ್ಕೊಂಡೇನ್ರಿ. ಚಲೋ ಬಿಸಿ ಆಯ್ತಂದ್ರೆ ಅದ್ರಾಗ ಉಪ್ಪು, ಕರಿ ಮೆಣಸಿನ ಪುಡಿ ಮತ್ತು ಸ್ವಲ್ಪ ನಿಂಬೆ ಹುಳಿ ಹಿಂಡ್ಲತ್ತೀನಿ ರೀ. ಇವಕ್ಕೆ ಸ್ವಲ್ಪ ಮತ್ತು ಸಣ್ಣೂರಿನಾಗ ಫ್ರೈ ಮಾಡ್ಕೋತೀನಂತ. ಈಗ ಇದ್ರದ್ದು ಇನ್ನೊಂದಿಷ್ಟು ಟೇಸ್ಟು ಜಾಸ್ತಿ ಮಾಡೋ ಕಡೆಂದು ನಾ ಏನು ಮಾಡ್ತೀನಿ ರೀ, ಇಲ್ಲಿ ಸ್ವಲ್ಪ ಈ ಬ್ಲ್ಯಾಕ್ ಸಾಲ್ಟು ಸೇರ್ಸಮಂತ ಅನ್ಕೊಂಡೇನಿ ರೀ. ಇಷ್ಟ ಇದ್ರೆ ಸೇರಿಸ್ಕೊರಿ, ಇಲ್ಲ ಅಂದ್ರೆ ಬಿಡ್ರಿ, ನಡೀತದ. ಹಾಕೋದ್ರಲ್ಲಿಂದ ಚಲೋ ಟೇಸ್ಟ್ ಬರ್ತದ. ಇಲ್ಲ ಅಂತಂದ್ರೆ ನೀವೇನು ಮಾಡ್ರಿ, ಸ್ವಲ್ಪ ಈ ಚಾಟ್ ಮಸಾಲನೂ ಹಾಕೋಬೋದು, ನಡೀತದ. ಮತ್ತು ಈ ಉಳ್ದಿದ್ದ ಮಖಾನಗಳಿಗೆಲ್ಲ ಇದ್ರಾಗ ಹಾಕ್ಬಿಡ್ತೀನಂತ. ಮತ್ತು ಸಣ್ಣ ಉರಿದಾಗ ಇವಕ್ಕೆ ಮಿಕ್ಸ್ ಮಾಡ್ಕೋತೀನಂತ್ರಿ. ಅಷ್ಟೇ ರೀ, 1ರಿಂದ 2 ನಿಮಿಷ ಹುರಿದ್ರೆ ಸಾಕಾಗ್ತದ. ಮಸ್ತ್ ಕ್ರಿಸ್ಪಿ ಇಲ್ಲಿ ರೆಡಿ ಆಗಿಬಿಡ್ತಾವೆ ನಮ್ಮ ಮಖಾನ. ನೋಡ್ರಿ, ಈಗ ಎರಡು ಫ್ಲೇವರ್ದು ಮಖಾನ ಇಲ್ಲಿ ರೆಡಿ ಆಗ್ಯಾವ್ರಿ. ಭಾಳ ಹೆಲ್ದಿ ಅವ ರೀ. ನೀವು ದಿನ ಇವು ತಿನ್ನೋದ್ರಲ್ಲಿಂದ ನಿಮ್ಮದು ಹಾರ್ಟ್ ಹೆಲ್ತ್ ಆಯಿತು ಅಥವಾ ಬೋನ್ ಹೆಲ್ತ್ ಆಯಿತು, ಭಾಳ ಚಲೋ ಇರ್ತದೆ ರೀ. ಮತ್ತು ಇವತ್ತಿಂದು ಈ ಎರಡು ರೆಸಿಪಿಗಳು ನಿಮ್ಗೆ ಇಷ್ಟ ಆಗ್ಯಾವ ಅಂತ ಅನ್ಕೋತೀನಿ ರೀ. ಮತ್ತೆ ಸಿಗ್ತೀನಿ ರೀ. Thank you.